ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ? ಮೇಳನಲ್ಲಿ ವಿಶೇಷವಾಗಿ ವಸ್ತುಗಳು ಸಿಗೋದು ನಮ್ಮೆಲ್ಲರಿಗೂ ತಿಳಿದಿದೆ. ಸಂಕ್ರಾಂತಿ ಹಬ್ಬದ ಅಂಗವಾಗಿ K S V ಗ್ರೂಪ್ಸ್ ರವರು ಆಯೋಜಿಸಿದ ಮೇಳನಲ್ಲಿ ಒಂದು ವಿಶೇಷವಾದ ವಾತಾವರಣ ಕಂಡು ಬಂದಿತ್ತು. ಅದೇ ಸಂಕ್ರಾಂತಿ ಸುಗ್ಗಿ ಸಂಭ್ರಮ. ಸುಗ್ಗಿ ಪೂಜೆ ಹಾಗೂ ಗಣ್ಯರಿಂದ ಕಡಲೆ, ಅವರೆ, ಕಬ್ಬು ಹಾಗೂ ಎಳ್ಳು ಬೆಲ್ಲ ಮೇಳನಲ್ಲಿ ಆಗಮಿಸಿದ ಗ್ರಾಹಕರಿಗೆ ವಿತರಿಸಲಾಯಿತು. ಕನ್ಯಾಕುಮಾರಿ ಶಾಲೆಯ ಪ್ರಾಂಶುಪಾಲರಾದ ತುಕಾರಾಮ್ ರವರು, ಕೆಪಿಸಿಸಿ ಪದವೀಧರರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್ ರವರು, ಕೆಪಿಸಿಸಿ ಪದವೀಧರರ ವಿಭಾಗದ ಪಶ್ಚಿಮ ಜಿಲ್ಲಾಧ್ಯಕ್ಷರಾದ ಆರ್ ಶ್ರೀನಿವಾಸ್ ಹಾಗೂ K S V ಗ್ರೂಪಿನ ಮಾಲೀಕರಾದ ಮಂಜುನಾಥ್ ಎನ್ ರವರು ಉಪಸ್ಥಿತರಿದ್ದು ವಿತರಣಾ ಕಾರ್ಯಕ್ರಮ ಮುಂದುವರಿಸಿದರು. K S V ಗ್ರೂಪ್ಸ್ನ ಮೇಳ ಪ್ರತಿನಿತ್ಯ ವಿವಿಧ ಕಡೆ ಆಯೋಜಿಸಲಾಗುತ್ತದೆ. ಅಮ್ಯೂಸ್ಮೆಂಟ್, ಫನ್, ಫ್ಯಾಷನ್, ನೃತ್ಯ, food, ಸಂಗೀತ, shopping, ಪ್ರಮೋಷನ್ಸ್ ಮುಂತಾದ ಕಾರ್ಯಕ್ರಮಗಳನ್ನು ಆಯೋಜಿಸಲು ಇವರು ಯಶಸ್ವಿಯಾಗಿದ್ದಾರೆ. ವೀಕ್ಷಕರಲ್ಲಿ ಸ್ಟಾಲ್ ಹಾಕಲು ಆಸಕ್ತಿ ಇರುವವರು ಅಥವಾ ಬಯಸುವವರು ಈ ಕೂಡಲೇ ಡಿಸ್ಕ್ರಿಪ್ಷನ್ನಲ್ಲಿರುವ ನಂಬರ್ಗೆ ಕರೆ ಮಾಡಿ.